ಲೋಕಸಭಾ ಚುನಾವಣೆ ಹಿನ್ನೆಲೆ ಜೂನ್ 4ರಂದು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಬೆಳಗ್ಗೆ 8 ಗಂಟೆಯಿಂದ ಮತ ಎಣಿಕೆ ಪ್ರಾರಂಭವಾಗಲಿದೆ ಎಂದು ಜಿಲ್ಲಾ ಚುನಾವಣೆ ಅಧಿಕಾರಿ ಆಗಿರುವಂಥ ಜಿಲ್ಲಾಧಿಕಾರಿ ಜಾನಕಿ ಕೆಎಂ ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಮತ ಎಣಿಕೆಗೆ ಜಿಲ್ಲಾಡಳಿತ ವತಿಯಿಂದ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಮತ ಎಣಿಕೆ ಬೆಳಗ್ಗೆ 8 ಗಂಟೆಯಿಂದ ಪ್ರಾರಂಭವಾಗಲಿದ್ದು, ಅಭ್ಯರ್ಥಿಗಳು, ಚುನಾವಣಾ ಏಜೆಂಟರು ಹಾಗೂ ಮತ ಎಣಿಕೆ ಏಜೆಂಟರುಗಳು ಬೆಳಗ್ಗೆ 7 ಗಂಟೆಯಿಂದ ಹಾಜರ್ ಇರಲು ತಿಳಿಸಿದ್ದಾರೆ. ಪ್ರತಿ ಮತಕ್ಷೇತ್ರದಲ್ಲಿ ತಲಾ ಒಂದು ಭದ್ರತಾ ಕೊಠಡಿ ಹಾಗೂ ಒಂದು ಮತ ಎಣಿಕೆ ಕೊಠಡಿ ಮಾಡಲಾಗಿದೆ ಎಂದು ತಿಳಿಸಿದರು. ಪ್ರತಿ ಟೇಬಲ್ಗೆ ಒಬ್ಬರು ಎಣಿಕೆ ಮೇಲ್ವಿಚಾರಕ, ಎಣಿಕೆ ಸಹಾಯಕ ಹಾಗೂ ಮೈಕ್ರೋ ವೀಕ್ಷಕರು ನೇಮಕ ಮಾಡಲಾಗಿದೆ. ಪ್ರತಿ ಟೇಬಲ್ಗೆ ಓರ್ವ ಸಹಾಯಕ ಚುನಾವಣಾಧಿಕಾರಿಗಳು ಇರುತ್ತಾರೆ. ಸೇವಾ ಮತದಾರರಿಂದ ಸ್ವೀಕರಿಸಲ್ಪಡುವ ಅಂಚೆ ಮತಗಳ QR code scanning ಸಲುವಾಗಿ 14 ಟೇಬಲ್ಗಳನ್ನು ಮಾಡಲಾಗಿದ್ದು, 14 ಸ್ಕ್ಯಾನಿಂಗ್ ಮೇಲ್ವಿಚಾರಕರು, 14 ಅಸಿಸ್ಟೆಂಟ್ ಹಾಗೂ ಇಬ್ಬರು ಸಹಾಯಕ ಚುನಾವಣೆ ಅಧಿಕಾರಿಗಳು ನೇಮಿಸಲಾಗಿದೆ. ಕಾಯ್ದಿಟ್ಟ ಸಿಬ್ಬಂದಿಗಳು ಸೇರಿದಂತೆ ಎಣಿಕೆ ಕಾರ್ಯಕ್ಕೆ ಸುಮಾರು 645 ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿದೆ ಎಂದರು.
ಈಗಾಗಲೇ ಈಗ ತಿಳಿದಿರುವ ರೀತಿ ಭಾರತ ಚುನಾವಣಾ ಆಯೋಗದ ಒಂದು ನಿಗದಿತ ದಿನಾಂಕ ಅಂದರೆ 4ನೇ ತಾರೀಕು ಬಾಗಲಕೋಟೆಯ ಲೋಕಸಭಾ ಕ್ಷೇತ್ರದ ಚುನಾವಣಾ ಮತಗಳ ಎಣಿಕೆ ನಮ್ಮ ತೋಟಗಾರಿಕಾ ವಿಶ್ವವಿದ್ಯಾನಿಲಯದಲ್ಲಿ ನಡೆಯಲಿದೆ. ಅದರಲ್ಲಿ ಬೆಳಗ್ಗೆ ನಾವು 8 ಗಂಟೆಗೆ ನಾವು ಮತ ಎಣಿಕೆಯನ್ನು ಆರಂಭ ಮಾಡಬೇಕಾಗಿರೋದ್ರಿಂದ ಮುಂಜಾನೆ 7 ಗಂಟೆಗೆ ನಮ್ಮ ಎಲ್ಲ ಸ್ಟ್ರಾಂಗ್ ರೂಮ್ಗಳನ್ನು ಓಪನ್ ಮಾಡುವ ಪ್ರಕ್ರಿಯೆ ಆರಂಭ ಆಗುತ್ತೆ. ಇದರಲ್ಲಿ ಜಿಲ್ಲಾಧಿಕಾರಿನೇ RO ಆಗಿರೋದ್ರಿಂದ 8 ಕಾನ್ಸ್ಟಿಟ್ಯೂಯೆನ್ಸಿಯ ಒಂದು ಸ್ಟ್ರಾಂಗ್ ರೂಮ್ ಓಪನ್ ಮಾಡುವಾಗ ಅಬ್ಸರ್ವರ್ ಮತ್ತು ನಾನು ಇಬ್ಬರು ಮತ್ತು ನಮ್ಮ ಚುನಾವಣಾ ಏಜೆಂಟರು ಸಮ್ಮುಖದಲ್ಲಿ ಅದನ್ನು ಪ್ರಕ್ರಿಯೆ ಆರಂಭ ಮಾಡುವ ಉದ್ದೇಶ ಇರೋದ್ರಿಂದ ನಾವು 7 o'clockಗೆ ಶುರು ಮಾಡಬೇಕಾಗತ್ತೆ. ಕೆಳಗಡೆ 4 ಕಾನ್ಸ್ಟಿಟ್ಯೂಯೆನ್ಸಿ, ಮೇಲ್ಗಡೆ 4 ಕಾನ್ಸ್ಟಿಟ್ಯೂಯೆನ್ಸಿ ಮತಗಳ ಎಣಿಕೆಗೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಪ್ರತಿಯೊಂದು ಸ್ಟ್ರಾಂಗ್ ರೂಮ್ ಪಕ್ಕದಲ್ಲೇ ಆ ಒಂದು ನಮ್ಮ ಚುನಾವಣಾ ಮತ ಎಣಿಕೆ ಕೊಠಡಿ ಇದೆ. ಎಲ್ಲ ಚುನಾವಣಾ ಏಜೆಂಟರಿಗೆ ಏನು ನಮ್ಮ ಬ್ರೀಫಿಂಗ್ ಏನಿದೆ ಅದನ್ನು ನಾವು ಈಗಾಗಲೇ ಮಾಡಿದ್ದೀವಿ, ಅವ್ರದ್ದು ಡೂಸ್ ಆ್ಯಂಡ್ ಡೋಂಟ್ಸ್ ಏನು ಅಂತ. ಮುಂದುವರೆದು 28ನೇ ತಾರೀಕು ಮತ್ತು 1ನೇ ತಾರೀಕು ನಿನ್ನೆ ಒಂದು ನಮ್ಮ ಇಡೀ ಚುನಾವಣೆ ಮತ ಎಣಿಕೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಮೈಕ್ರೋ ಅಬ್ಸರ್ವರ್ ಆಯಿತು, ಚುನಾವಣಾ ಏಜೆಂಟ್ ಸಹಾಯಕರಾಯಿತು, ಮೇಲ್ವಿಚಾರಕರಾಯಿತು, ಇವರೆಲ್ರಿಗೂ ಕೂಡ ಎರಡು ಹಂತದ ತರಬೇತಿಯನ್ನು ಕೊಟ್ಟಿದ್ದೀವಿ.
ಇದೇ ಸಮಯದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆಗಿರುವಂಥ ಅಮರನಾಥ ರೆಡ್ಡಿ ಮಾತನಾಡಿ, ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಜೂನ್ 4ರಂದು ಮತ ಎಣಿಕೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದ್ದು, ಬಿಗಿ ಭದ್ರತೆ ಏರ್ಪಡಿಸಲಾಗಿದೆ. ಅಡಿಷನಲ್ SP ಸೇರಿದಂತೆ ಇತರ ಅಧಿಕಾರಿಗಳು ಹಾಗೂ ಪೊಲೀಸ್ ಸಿಬ್ಬಂದಿ ಸೇರಿ ಸುಮಾರು 1,000ಕ್ಕೂ ಅಧಿಕ ಸಿಬ್ಬಂದಿಗಳನ್ನು ಬಿಗಿ ಭದ್ರತೆಗಾಗಿ ನೇಮಿಸಲಾಗಿದೆ. ಅಲ್ಲದೆ ಜೂನ್ 4ರಂದು ಬೆಳಗ್ಗೆ 6ರಿಂದ ಜೂನ್ 7 ಬೆಳಗ್ಗೆ 6 ಗಂಟೆವರೆಗೆ 144ನೇ ಕಲಂ ಅನ್ವಯ ನಿಷೇಧಾಜ್ಞೆ ಜಾರಿ ಮಾಡಿ ಆದೇಶಿಸಲಾಗಿದೆ. ಜೂನ್ 3ರ ಮಧ್ಯರಾತ್ರಿ 12 ಗಂಟೆಯಿಂದ ಜೂನ್ 4 ಮಧ್ಯರಾತ್ರಿ 12 ಗಂಟೆವರೆಗೆ ಮದ್ಯದ ಮಳಿಗೆಗಳು ವ್ಯಾಪಾರ ಹಾಗೂ ವಹಿವಾಟು ನಿಷೇಧ ಮಾಡಿ ಆದೇಶಿಸಲಾಗಿದೆ ಎಂದು ತಿಳಿಸಿದರು.
ಮತದಾನದ ಎಣಿಕೆ ಕಾರ್ಯ ಸುಗಮವಾಗಿ ಮತ್ತು ಶಾಂತ ರೀತಿಯಿಂದ ಮಾಡೋದಕ್ಕೆ ಈಗಾಗಲೇ ಜಿಲ್ಲಾಡಳಿತ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಪೊಲೀಸ್ ಇಲಾಖೆ ಕೂಡ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಕೆಲವೊಂದು ನಾವು ಸೂಚನೆಗಳನ್ನು ತಮ್ಮೆಲ್ಲರಿಗೂ ಮತ್ತು ಬಂದಿರತಕ್ಕಂಥ candidate, candidate agent, counting agent ಕೂಡ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮದು ಅತ್ಯಂತ ಸೆಕ್ಯೂರ್ಡ್ ಪ್ಲೇಸಲ್ಲಿ ಕೌಂಟಿಂಗು ನಡೀತಾ ಇದೆ, University of Horticulture Sciences building. ಅಲ್ಲಿ ಮಾಧ್ಯಮದವರಿಗೆ, ಕ್ಯಾಂಡಿಡೇಟು ಮತ್ತು ಕ್ಯಾಂಡಿಡೇಟ್ ಏಜೆಂಟು ಮತ್ತು ಎಲ್ಲ ಸರ್ಕಾರಿ ಬರ್ತಕ್ಕಂಥ ಕೆಲಸಗಾರರಿಗೆ ನಾರ್ತ್ ಗೇಟ್, ಮೇನ್ ಗೇಟ್ ಏನಿದೆ, ಮೇನ್ ಗೇಟ್ ಅಂತ ಎಂಟ್ರೆನ್ಸ್ ಕೊಡ್ತಕ್ಕಂಥದ್ದಿದೆ. ಉಳಿದಿರ್ತಕ್ಕಂಥ ಕೌಂಟಿಂಗ್ ಏಜೆಂಟ್ಸ್ಗೆ ಏನಿದೆ, ನಮ್ಮದು ಈಸ್ಟ್ ಗೇಟಲ್ಲಿ, ಮೇನ್ ಬಿಲ್ಡಿಂಗ್ದು ಈಸ್ಟ್ ಗೇಟ್ ಮುಖಾಂತರ ಅವರಿಗೆ ಒಳಗಡೆ ಬಿಡ್ತಕ್ಕಂಥದ್ದು ನಾವು ಬಂದೋಬಸ್ತ್ ಮಾಡಿಕೊಂಡಿದ್ದೀವಿ. ಕಂಪಲ್ಸರಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಪಾಸ್ ಧರಿಸಿರಬೇಕು. ಒಳಗಡೆ ಬಂದ ತಕ್ಷಣ ಪ್ರತ್ಯೇಕವಾಗಿ ಕ್ಯಾಂಡಿಡೇಟು, ಕ್ಯಾಂಡಿಡೇಟ್ ಏಜೆಂಟು, ಸರ್ಕಾರಿ ವಾಹನಗಳಿಗೆ ಮತ್ತು ಮಾಧ್ಯಮದ ವಾಹನಗಳಿಗೆ ಪ್ರತ್ಯೇಕ ನಾವು ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮದು ಎಲ್ಲ ಮನವಿ, ದಯವಿಟ್ಟು ತಮಗೆ ನಿಗದಿಪಡಿಸಿರ್ತಕ್ಕಂಥ ಸ್ಥಳದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕಂತ ನಂದು ಮನವಿ.